20,000 ರೂಪಾಯಿ ಕೊಟ್ಟು ಇಬ್ರನ್ನ ಹಾಡು ಹಾಡೋನ್ ತರ್ಸೀನಿ ನೋಡ್ರಿ.
ನಾ ಕುರಿ ಕಾಯ್ತೀನಿ ಓ.
ನಾ ಮರಿ ಕಾಯ್ತೀನಿ.
ನಾವಿಬ್ಬರು ಸೇರಿ
ಕುರಿ ಮರಿ ಕಾಯ್ದು ಆರಾಮಾಗಿ ಇರೋಣ.
ಸೋತ್ರ ಸೋತ್ರ ಯಾರಂತ ಹೇಳಿ ಗೊತ್ತಾಗಿರ್ಬೇಕಲ್ಲ, ಸೋತ್ರ ಸೋತ್ರ.
ಸೋತ್ರು ಸೋತ್ರು ಯಾರಂತ ಗೊತ್ತಾಗಿರ್ಬೇಕಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಹೊಡೆದು ಪುಟ್ರಾಮರ ಕಳಿಸಿವಲ್ಲ ಸೋದಿ ಮಕ್ಕಳನ್ನ. ಹಾಯ್ ಫ್ರೆಂಡ್ಸ್, ನಿನ್ನೆ ಮ್ಯಾಚ್ ನೋಡಿ ಫುಲ್ ಬೇಜಾರಾಯಿತು. ಇನ್ನೂ ತಲೆಯಲ್ಲಿ ಅದೇ ಗುಂಗಿದೆ. ಆ ನೋವನ್ನು ಮರೆಯೋಕ್ಕೋಸ್ಕರ ಮಾನಸಗಲ್ಲ ಶ್ರೀ ಲಕ್ಷ್ಮೀ ರಂಗನಾಥ ಜಾತ್ರೆಗೆ ಬಂದಿದ್ದೇನೆ ನೋಡಿ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಐತಿಹಾಸಿಕ ಶ್ರೀ ಲಕ್ಷ್ಮೀ ರಂಗನಾಥ ದೇವಸ್ಥಾನ ಮಾನಸಗಲ್ ನೋಡಿ. ಇನ್ನು ಸ್ವಲ್ಪ ಸಮಯದಲ್ಲಿ ರಥೋತ್ಸವವನ್ನು ಅದ್ಧೂರಿಯಾಗಿ ನಡೆಯಲಿದೆ. ನೋಡಿ ಸ್ನೇಹಿತರೆ, ಯಾವ ಥರ ಶೃಂಗಾರಗೊಂಡಿದೆ. ರಥೋತ್ಸವಕ್ಕೆ ಇನ್ನು ಅರ್ಧ ಗಂಟೆ ಮಾತ್ರ ಬಾಕಿ ಇದೆ. ಸ್ನೇಹಿತರೆ, ಮ್ಯಾಚ್ ಬಗ್ಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಯಾಕೆಂದರೆ ಇದು ಹೊಸ ಅಧ್ಯಾಯ ಇಂದಿಗೆ ಮುಗಿದೋಗಿದೆ. ಏನಿದ್ರು ಮುಂದಿನ ಸಲ ಕಪ್ಪು ನಮ್ಮದೇ. ಟಾಟಾ, ಬಾಯ್ ಬಾಯ್.